ಒಂದು.
Welcome back. ರೈತರು 3 ಕೃಷಿ ಕಾಯ್ದೆಗಳನ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ರೈತರು ರೊಚ್ಚಿಗೆದ್ದು ಬೀದಿಗಿಳಿದಿದ್ರು. ಅದೇ ಕೃಷಿ ಕಾಯ್ದೆ ವಿರೋಧಿ ಪ್ರತಿಭಟನೆ ಅಂಗವಾಗಿ ಅಲ್ಲ, August 28ರಂದು ನಡೆಸಿದ lathi charge ಅನ್ನ ವಿರೋಧಿಸಿ. ಅಷ್ಟಕ್ಕೂ ಇವತ್ತೇನೇನಾಯ್ತು ಬನ್ನಿ ನೋಡೋಣ.
August 28ರಂದು ಟೋಲ್ ಪ್ಲಾಜಾ ಬಳಿ lathi charge ಮಾಡಿದ್ದನ್ನು ರೈತರು ಖಂಡಿಸಿದ್ರು. ಆ ಬಳಿಕ ಕರ್ನಲ್ ಜಿಲ್ಲಾ ಅಧಿಕಾರಿಗಳು ಇಂದು ರೈತರ ಸಮಿತಿಯನ್ನ ಸಂಧಾನಕ್ಕೆ ಕರೆದಿದ್ರು. ಆದರೆ ಸಂಧಾನ ಯಶಸ್ವಿಯಾಗದ ಕಾರಣ ಅಂಬಾಲ ದೆಹಲಿ ನಡುವಿನ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಬಳಿಕ ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕುವ ಯತ್ನ ಮಾಡಿದ್ರು. ರೈತರ ಬೃಹತ್ ಹೋರಾಟವನ್ನು ತಡೆಯುವ ಉದ್ದೇಶದಿಂದ ಪೊಲೀಸ್ ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿತ್ತು. 5 ಎಸ್ಪಿ ರ್ಯಾಂಕ್ ಅಧಿಕಾರಿಗಳು, 25 ಮಂದಿ ಡಿಎಸ್ಪಿಗಳು, ಬಿಎಸ್ಎಫ್, ಸಿಆರ್ಪಿಎಫ್, ಆರ್ಎಎಫ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿತ್ತು. ಪೊಲೀಸರು ಡ್ರೋನ್ ಮೂಲಕ ಕಣ್ಗಾವಲು ಇಟ್ಟಿದ್ರು. ರೈತರು ಯಾವುದನ್ನು ಲೆಕ್ಕಿಸದೆ ಬ್ಯಾರಿಕೇಡ್ ಮುರಿದು ಮುನ್ನುಗ್ಗುವ ಪ್ರಯತ್ನ ಮಾಡಿದ್ರು. August 28ರಂದು ಸಿಎಂ ಸೇರಿದಂತೆ ಬಿಜೆಪಿ ಸಭೆಗೆ ವಿರೋಧ ಮಾಡಿ ಪ್ರತಿಭಟನೆ ನಡೆಸುತ್ತಿದ್ದಾಗ lathi charge. ಬ್ಯಾರಿಕೇಡ್ ದಾಟಿ ಬಂದರೆ ಲಾಠಿ ಬೀಸಿ ಎಂದಿದ್ದ ಅಧಿಕಾರಿ. ಉಪವಿಭಾಗಾಧಿಕಾರಿ ಆಯುಷ್ ಸಿನ್ಹಾ ಹೇಳಿಕೆ ವೈರಲ್. ಮುಖ ನೋಡದೆ ತಲೆಗೆ ಒಡೆಯಿರಿ ಎಂದಿದ್ದ ಅಧಿಕಾರಿ. 10 ಮಂದಿ ರೈತರಿಗೆ ಗಾಯ, ರೈತರ ರಕ್ತ ಚೆಲ್ಲಿದ ಬಗ್ಗೆ ಖಂಡನೆ. ಅಧಿಕಾರಿ ಕ್ರಮವನ್ನ ಸಮರ್ಥನೆ ಮಾಡಿದ್ದ ಹರಿಯಾಣ ಸಿಎಂ. ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ಸೃಷ್ಟಿಸಿದ್ದ ಕೇಸ್. ಕರ್ನಲ್ ಜಿಲ್ಲೆಯಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗಿದ್ದು, ಜಿಲ್ಲೆಯಲ್ಲಿ 144 ಸೆಕ್ಷನ್ ಜಾರಿ ಮಾಡಲಾಗಿದೆ. 5 ಜಿಲ್ಲೆಗಳಲ್ಲಿ ಇಂಟರ್ನೆಟ್ ಸೇವೆ ಸ್ಥಗಿತ ಮಾಡಲಾಗಿದೆ. ಇಂದಿನ ಸಭೆಯಲ್ಲಿ ರೈತ ನಾಯಕ ರಾಕೇಶ್ ಟಿಕಾಯತ್ ಹಾಗೂ ಸ್ವರಾಜ್ ಇಂಡಿಯಾ ಮುಖ್ಯಸ್ಥ ಯೋಗೇಂದ್ರ ಯಾದವ್ ಸೇರಿ 11 ಮಂದಿ ಭಾಗಿಯಾಗಿದ್ರು. ಆದರೆ ಸಭೆ ಒಮ್ಮತಕ್ಕೆ ಬರುವಲ್ಲಿ ವಿಫಲವಾಯಿತು. ಕೃಷಿ ಕಾಯ್ದೆಗಳನ್ನು ವಿರೋಧಿಸಿ ನಡೆಸುತ್ತಿದ್ದ ಹೋರಾಟ ಮತ್ತೊಂದು ರೂಪ ಪಡೆದುಕೊಂಡಿದೆ. ಎಲ್ಲ ರೈತರನ್ನು ಬಂಧಿಸಿ ಬಿಡುಗಡೆ ಮಾಡಲಾಗಿದೆ. ಕೇಂದ್ರದ ತ್ರಿವಳಿ ಕಾಯ್ದೆ ವಿರೋಧಿ ಹೋರಾಟ ಮತ್ತೊಂದು ಹಾದಿ ಹಿಡಿತಿದ್ರೆ, ಇನ್ನೊಂದ್ ಕಡೆ ಈ ಪ್ರತಿಭಟನೆಗಳನ್ನು ರಾಜಕೀಯ ಪ್ರೇರಿತ ಅಂತ ಮತ್ತೊಮ್ಮೆ ಬಿಂಬಿಸಲಾಗ್ತಿದೆ. ಒಟ್ನಲ್ಲಿ ಕೇಂದ್ರ ವರ್ಸಸ್ ಅನ್ನದಾತನ ಕಿಚ್ಚನ್ನ ಯಾರು ಆರಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. Bureau report, news 18 Kannada.
ಉಳಿದ ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ.